ನಮಸ್ಕಾರಗಳು ಬಾಸ್, ಎಲ್ರಿಗೂ welcome back to my YouTube channel ಅಂತ ಹೇಳ್ತಾ ಫಸ್ಟ್ ಆಫ್ ಆಲ್ ಎಲ್ರಿಗೂ ಶುಭೋದಯಗಳು. ಎಸ್, ಇವತ್ತು ನಮ್ಮ ಸೆಕೆಂಡ್ ಮ್ಯಾಚ್ ಆಗ್ತಿರುವಂಥದ್ದು ಅಂದರೆ ಕಂಟಿನ್ಯೂ ಆಗಿ ಮ್ಯಾಚಸ್ನ ಆಗಿರೋದು. ನಿನ್ನೆ ನಮ್ಮ ಬೆಂಗಳೂರು ಬುಲ್ಸ್ ತೆಲುಗು ಟೈಟನ್ಸ್ ಮೇಲೆ ಒನ್ ಆಫ್ the best ಮ್ಯಾಚ್ನ ವಿನ್ ಆಗಿರೋದು. ಅದೇ ನೆಕ್ಸ್ಟ್ ತಮಿಳ್ ತಲೈವಾಸ್ ಜೊತೆಗೆ ಇವತ್ತಿನ ಮ್ಯಾಚ್ ಇರೋದು ನಮ್ಮ Bengaluru Bulls Bengaluru Bulls versus Tamil ತಲೈವಾಸ್ನ match day ಪ್ರಿವ್ಯೂಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಎಸ್ ಗೈಸ್, ಇವತ್ತು ಸೆಕೆಂಡ್ ಮ್ಯಾಚ್ ಆಗ್ತಿರುವಂಥದ್ದು ನಮಗೆ ತಮಿಳ್ ತಲೈವಾಸ್ ಜೊತೆಗೆ one of the tough competitor ಅಂತಲೇ ಹೇಳ್ಬೋದಾಗಿದೆ ತಮಿಳ್ ತಲೈವಾಸ್ನ ಸ್ಕ್ವಾಡ್. ಅದೇ ರೀತಿಯಾಗಿ ಸ್ಟಾರ್ಟಿಂಗ್ ಸೆವೆನ್ ಯಾವ ರೀತಿ ಬರುತ್ತೆ, ನಮ್ಮ ಬೆಂಗಳೂರು ಬುಲ್ಸ್ಗಿಂತ ಹೈ ಲೆವೆಲಲ್ಲಿ ಇರೋದಂತೂ ಹಂಡ್ರೆಡ್ ಪರ್ಸೆಂಟ್ ಹೌದು. ಆ ರೀತಿ ಮೆಗಾ ಪ್ಲೇಯರ್ಸ್ಗಳಿರೋದು. ಅದೇ ಪರ್ಫಾರ್ಮೆನ್ಸ್ ವೈಸ್ ನೋಡ್ತದೆ ಯಾವ ಟೀಮ್ ಸ್ಟ್ರಾಂಗ್ ಇದೆ, ಒನ್ ಆಫ್ the best ಸ್ಟ್ರೀಟ್ನ ಮೇಂಟೈನ್ ಮಾಡ್ತಾರೆ ನಮ್ಮ ಬೆಂಗಳೂರು ಬುಲ್ಸು. ಅದಕ್ಕಾಗಿ ಯಾವ ರೀತಿ ಇರುತ್ತೆ ನಮ್ಮ ಬೆಂಗಳೂರು ಬುಲ್ಸ್ನ ಸ್ಟಾರ್ಟಿಂಗ್ ಸೆವೆನಲ್ಲಿ ಏನಾದರೂ ಚೇಂಜಸ್ ಆಗತ್ತಾ? ಎಸ್, ಆಗತ್ತೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇರೋದು. ಅದು ಯಾವ್ಯಾರು ಬರಬಹುದು ಮತ್ತು ತಮಿಳ್ ತಲೈವಾಸ್ನ ಸ್ಟಾರ್ಟಿಂಗ್ ಸೆವೆನಲ್ಲಿ ಯಾರ್ಯಾರು ಬರ್ಬೋದು ಅಂತ ತಿಳಿಸ್ಕೊಡ್ತೇನೆ ಈ ಮ್ಯಾಚ್ ಡೇ ಪ್ರಿವ್ಯೂಲ್ಲಿ. ಅದಕ್ಕೂ ಮೊದಲಾಗಿ ಚಾನಲ್ ವಿಸಿಟ್ ಮಾಡ್ತಾ ಹೊಸೊಬ್ಬರಾಗಿದ್ದಾರೆ, ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡೋಂತ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಸ್, ಸ್ಟ್ರೇಟಾಗಿ ಹೋಗೋದಾದ್ರೆ ಮೊದಲೇದಾಗಿ ತಮಿಳ್ ತಲೈವಾಸ್ನ ಸ್ಟಾರ್ಟಿಂಗ್ ಸೆವೆನ್ ಕಡೆ ಹೋಗೋಣ. ಸ್ಟಾರ್ಟಿಂಗ್ ಸೆವೆನಲ್ಲಿ ಮೇನ್ ಹಾಕೊಂಡು ಪವನ್ ಶೆರಾವತ್ ಅವರು ಇಲ್ಲದೆ ಇರೋ ಕಾರಣ ಅರ್ಜುನ್ ದೇಶ್ವಾಲ್ ಅವರು ಹಂಡ್ರೆಡ್ ಪರ್ಸೆಂಟ್ ಕ್ಯಾಪ್ಟನ್ ಆಗಿರ್ತಾರೆ. ಹೋದ ಮ್ಯಾಚಲ್ಲೂ ಕೂಡ ಇವರೇ ಬೆಸ್ಟ್ ಪರ್ಫಾರ್ಮರ್ ಹಾಕೊಂಡಿದ್ದದ್ದು. ಆ ಗೇಮಲ್ಲಿ ನನ್ನ ಪ್ರಕಾರ ಹೈಯೆಸ್ಟ್ ಟ್ಯಾಕಲ್ ಪಾಯಿಂಟ್ಸ್ ಅಂದರೆ ರೈಡಿಂಗ್ ಪಾಯಿಂಟ್ಸ್ಗಳನ್ನು ಅರ್ಜುನ್ ದೇಶ್ವಾಲ್ ಅವರೇ ಹಿಡಿದಿರೋದು. ಇವರಿಗೆ ಸಪೋರ್ಟ್ ಹಾಕೊಂಡಿರ್ತಾರೆ ನರೇಂದರ್ ಕೊಂಡೋಲ್ ಅವರು. ಕವರ್ ಕಾರ್ಡ್ ನೋಡ್ತಾರೆ ಮಟ್ಟಿಗೆ ಆಶೀಶ್ ಮಲ್ಲಿಕ್ ಅವರು, ಅದೇ ರೀತಿ ರೋನಕ್ ಖರ್ಬಾ ಅವರು ಇರ್ತಾರೆ ಅಂತಲೇ ಹೇಳ್ಬೋದಾಗಿದೆ. ನೆಕ್ಸ್ಟಲ್ಲಿ ಕಾರ್ನರ್ಸಲ್ಲಿ ಸಾಗರ್ ರಾತೆ, ಅದೇ ರೀತಿ ನಿತೀಶ್ ಕುಮಾರ್ ಅವ್ರ ಜೊತೆಗೆ ಸ್ಟಾರ್ಟಿಂಗ್ ಸೆವೆನ್ ತಮಿಳ್ ತಲೈವಾಸ್ದು ಹೋಗುತ್ತೆ. ಇಲ್ಲಿ ಮೇನ್ ಹಾಕೊಂಡು ಅರ್ಜುನ್ ದೇಶ್ವಾಲ್ ಅವ್ರನ್ನ ಯಾವ ರೀತಿ ಹಿಡಿತೇವೋ ಅದ್ರಲ್ಲಿ ಮೇಟ್ರ್ ಆಗುತ್ತೆ. ನನ್ನ ಪ್ರಕಾರ ಸಾಗರ್ ರಾತೆ ಅವರು ಆಟ ಆಡೋದು ಕನ್ಫರ್ಮ್ ಇಲ್ಲ. ಸಾಗರ್ ರಾತೆ ಅವರು ಅಂದರೆ ಡಿಫೆನ್ಸಲ್ಲಿ ಇಲ್ಲಿ ಅರ್ಜುನ್ ದೇಶ್ವಾಲ್ ಅವ್ರನ್ನ ಹಿಡಿದ್ರೆ ಮತ್ತು ನರೇಂದರ್ ಕೊಂಡೋಲ್ ಅವರು ಇರೋದು, ಇವರಿಬ್ಬರನ್ನ ಯಾವ ರೀತಿ ಟ್ಯಾಕಲ್ ಮಾಡ್ತೇವೋ. ಎಸ್, ಟ್ಯಾಕಲ್ ಲಿಸ್ಟಲ್ಲಿ ನಮ್ಮ ಬೆಂಗಳೂರು ಸ್ವಲ್ಪ ವೀಕ್ ಇದ್ದದಂತ ಹೌದು ನಿನ್ನೆ ಮ್ಯಾಚಲ್ಲಿ ನೋಡ್ತಾ ಇದ್ದೆ. ಸಪೋಸಲ್ಲಿ ನನ್ನ ಪ್ರಕಾರ ಫಸ್ಟ್ ಹಾಫ್ ಟೈಮಲ್ಲಿ ಸ್ವಲ್ಪ ಓಕೆ ಓಕೆ ಇಲ್ಲ ಅಂತಲ್ಲ, ಅಲ್ಲಿ ಯೋಗೀಶ್ ಅವರು ಅದೇ ರೀತಿ ದೀಪಕ್ ಎಸ್ ಅವರು ಸತ್ಯಪ್ಪ ಮಟ್ಟಿ ಅಂದರೆ ಸ್ವಲ್ಪ ಕೋಪರೇಷನ್ ಮಾಡ್ಕೊಂಡು ಹಿಡಿಬೇಕಾಗುತ್ತೆ, ಕಾಮ್ನೆಸ್ಸಿಂದ ಹಿಡಿಬೇಕಾಗತ್ತೆ. ಸತ್ಯಪ್ಪ ಮಟ್ಟಿ ಅವರು ಅಂತೂ ಒಮ್ಮೆಲೆ ಎಗರ್ಕೊಂಡು ಹೋಗ್ಕೊಂಡು ಆ ರೀತಿ ಅಟ್ಯಾಕ್ ಸಿಕ್ಕಾಪಟ್ಟೆ ಡೀಪ್ ಅಟ್ಯಾಕ್ನ ಮಾಡೋದಂತೂ ಹೌದು ಸತ್ಯಪ್ಪ ಮಟ್ಟಿ ಅವರು. ನಮ್ಮ ಬೆಂಗಳೂರು ಬುಲ್ಸ್ ನೋಡ್ತಾ ಇರೋ ಮಟ್ಟಿಗೆ ಇವತ್ತು ಸ್ವಲ್ಪ ಡಿಫೆನ್ಸ್ ಸ್ಟ್ರಾಂಗ್ ಹಾಕೊಂಡು ಬರಬೇಕು. ಬಿ ಸಿ ರಮೇಶ್ ನನ್ನ ಪ್ರಕಾರ ಡಿಫೆನ್ಸ್ಗೆ ಹೆಚ್ಚಿನದಾಗಿ ಒತ್ತು ಕೊಡೋದಂತ ಹಂಡ್ರೆಡ್ ಪರ್ಸೆಂಟ್ ಹೌದು. ನೋಡಿ ಯಾವ ರೀತಿ ಆಗುತ್ತೆ. ಮತ್ತೊಂದೇನಪ್ಪ ಅಂತ ಹೇಳಿದ್ರೆ ನಮ್ಮ ಬೆಂಗಳೂರು ಬುಲ್ಸ್ಗೆ ಮೇನ್ ಹಾಕ್ಕೊಂಡು ಅರ್ಜುನ್ ದೇಶ್ವಾಲ್ ಅವರು, ಅದೇ ರೀತಿ ನರೇಂದರ್ ಕೊಂಡೋಲ್, ಇವರಿಬ್ಬರಂತೂ ಹೈ ಪ್ರೆಷರ್ ಗೇಮಲ್ಲಿ ಮತ್ತು ಕ್ವಾಲಿಟಿ ಟೀಮ್ಸ್ಗಳು ಇರೋದ್ರಿಂದ ಎರಡು ಟೀಮ್ಸ್ ಕೂಡ ತಮಿಳ್ ತಲೈವಾಸು ಕೂಡ one of the strong side. ನಮ್ಮ ಬೆಂಗಳೂರು ಬುಲ್ಸ್ ಕೂಡ ನಾಲ್ಕಕ್ಕೆ ನಾಲ್ಕು ಮ್ಯಾಚಸ್ಗಳನ್ನು ವಿನ್ ಹಾಕೊಂಡು ಬಂದಿರೋದ್ರಿಂದ ಎರಡು ಕೂಡ ಟಫ್ ಕಾಂಪಿಟೇಷನ್ ಕೊಡೋದಂತೂ ಹಂಡ್ರೆಡ್ ಪರ್ಸೆಂಟ್ ಹೌದು, ಇದ್ರಲ್ಲಿ ಒಂಚೂರು ಕೂಡ ಡೌಟೇ ಇಲ್ಲ. ನನ್ನ ಪ್ರಕಾರ ನೋಡುವ ಮಟ್ಟಿಗೆ ನಮ್ಮ ಬೆಂಗಳೂರು ಬುಲ್ಸ್ನ ಸ್ಟಾರ್ಟಿಂಗ್ ಸೆವೆನಲ್ಲಿ ಮೇನ್ ಚೇಂಜಸ್ ಏನಪ್ಪ ಅಂತ ಹೇಳಿದರೆ ಎರಡೇ ರೈಡರ್ಸ್ ಜೊತೆಗೆ ಬರುವಂಥ ಕೇಪಬಿಲಿಟಿ ಹೆಚ್ಚಿನದಾಗಿದೆ. ಆಶೀಶ್ ಮಲ್ಲಿಕ್ ಅವ್ರ ಬಗ್ಗೆ ಏನೂ ಕೂಡ ಅಪ್ಡೇಟ್ ಇಲ್ಲ ನಮ್ಮ ಬೆಂಗಳೂರು ಬುಲ್ಸ್ನ ಕೋಚ್ ಹೇಳಿರೋ ಮಟ್ಟಿಗೆ. ನನ್ನ ಪ್ರಕಾರ ಆಶೀಶ್ ಮಲ್ಲಿಕ್ ಅವರು ರೂಲ್ಡ್ ಔಟ್ ಆಗ್ತಾರೆ ಅಥವಾ ನೆಕ್ಸ್ಟ್ ಮ್ಯಾಚಿಗೆ ಏನಾದರೂ ಬರಬಹುದು. ಆದರೂ ಕೂಡ ಇಲ್ಲಿಯವರೆಗೂ ಕೂಡ ಅವ್ರ ಬಗ್ಗೆ ಏನು ಕೂಡ ಅಪ್ಡೇಟ್ ಇಲ್ಲ. ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ ಅಲ್ರಿಜಾ ಮಿರ್ಜಾನಿ ಅವರು ಅದೇ ರೀತಿಯಾಗಿ ಇಲ್ಲಿ ಗಣೇಶ್ ಬಿ ಹನುಮಂತ ಗೌಡ ಅವರು ನನ್ನ ಪ್ರಕಾರ ಎರಡೇ ರೈಡರ್ಸ್ ಜೊತೆ ಹೋಗ್ಕೊಂಡು ಐದು ಜನ ಮೇನ್ ಡಿಫೆಂಡರ್ಸ್ ಜೊತೆಗೆ ನಮ್ಮ ಬೆಂಗಳೂರು ಬುಲ್ಸ್ ಹೋಗೋದಂತೂ ಹೌದು. ಅದು ಯಾರ್ಯಾರು ಅಂತ ಕೇಳೋದಾದ್ರೆ ಎಸ್ ಒಂದು ಕಡೆ ಕ್ಯಾಪ್ಟನ್ ಯೋಗೀಶ್ ಅವರು ಇದ್ದೇ ಇರ್ತಾರೆ. ಎಸ್ ನಿನ್ನೆ ಕೊನ್ಕೊನೆಯಲ್ಲಿ ಕೊನ್ಕೊನೆಯಲ್ಲಿ ನನ್ನ ಪ್ರಕಾರ ಯೋಗೀಶ್ ಅವರು ಇದ್ದದ್ದಾದರೆ ಅಷ್ಟೊಂದು ಅಲ್ಲಿ ಶುಭಮ್ ಅವರು ಬಂದಿದ್ದರು. ನನ್ನ ಪ್ರಕಾರ ಅವ್ರಿಗೂ ಅಷ್ಟು ಎಕ್ಸ್ಪೀರಿಯನ್ಸಲ್ಲಿ ಯಾವ ರೀತಿ ಟ್ಯಾಕಲ್ನ ಮಾಡೋದಂತ, ಆದರೂ ಕೂಡ ಟ್ಯಾಕಲಲ್ಲೆಲ್ಲ ಭಾಗಿಯಾಗಿದ್ರು, ಒಂದೇನೋ ಟ್ಯಾಕಲ್ ಮಾಡಿದ್ದಾರೆ, ಒನ್ ಆಫ್ the best. ಆದರೆ ಅವ್ರಿಗೂ ಕೂಡ ಉತ್ಸಾಹಕತೆ ಇದೆ, ಅಂದರೆ ಟ್ಯಾಕಲ್ ಮಾಡಬೇಕು, ತಾನು ಇಲ್ಲಿ ನಿಂತ್ಕೊಂಡು ಖಾಲಿ ಕಾರ್ನರ್ಸಲ್ಲಿ ನಿಂತ್ಕೊಂಡಿರೋದಲ್ಲ, ಟ್ಯಾಕಲ್ ಮಾಡಬೇಕು. ಹೌದು, ಪಾಯಿಂಟ್ಸ್ಗಳು ಹೋಗಿದೆ ಇಲ್ಲ ಅಂತಲ್ಲ, ಒಂದು ಮೂರರಿಂದ ನಾಲ್ಕು ಪಾಯಿಂಟ್ಸ್ ಸ್ವಲ್ಪ ವೇಗದ ಗತಿಯಲ್ಲಿ ಆತುರತೆಯಲ್ಲಿ ಕೊಟ್ಟದಂತೂ ಹೌದು ನಮ್ಮ ಬೆಂಗಳೂರು ಬುಲ್ಸ್ನ ಡಿಫೆಂಡರ್ಸು. ಆದರೂ ಕೂಡ ನಮ್ಮ Bengaluru Bulls one of the confidence ಇರೋದಂತೂ ಹೌದು ಡಿಫೆನ್ಸ್. ತಲೈವಾಸ್ ನನ್ನ ಪ್ರಕಾರ one of the strong side ಇದ್ದರೂ ಕೂಡ ನಮ್ಮ ಬೆಂಗಳೂರು ಬುಲ್ಸ್ ಟಕ್ಕರ್ ಕೊಡ್ತಾರೆ ನಮ್ಮ ಹಂಡ್ರೆಡ್ ಪರ್ಸೆಂಟ್ ಹೌದು. ಯಾಕಪ್ಪ ಅಂತೇಳಿ ಆ ರೀತಿ ಕ್ವಾಲಿಟಿ ಟೀಮ್ಸ್ಗಳಿರೋದ್ರಿಂದ ನಮ್ಮ ಬೆಂಗಳೂರು ಬುಲ್ಸು ಕೂಡ ಒನ್ ಆಫ್ the ಟಾಪಲ್ಲಿ ಇದೆ ಇವತ್ತಿನ ಮ್ಯಾಚ್ ಕಡೆ ನೋಡ್ತಾ ಇರೋ ಮಟ್ಟಿಗೆ. ಮೇನ್ ಹಾಕೊಂಡು ಡಿಫೆನ್ಸಲ್ಲಿ ಎಸ್ ಡಿಫೆನ್ಸಲ್ಲಿ ಹೇಳಿದ ದೀಪಕ್ ಎಸ್ ಯೋಗೀಶ್ ಅವರು, ಅದೇ ರೀತಿ ಸತ್ಯಪ್ಪ ಮಟ್ಟಿಯವರು, ಸಂಜಯ್ ಅವರು ಸ್ವಲ್ಪ ಆಟಕ್ಕೆ ಬರಬೇಕಾಗಿದೆ. ಒನ್ ಆಫ್ the game ಆಫಲ್ಲಿ ಇರೋದು ಸಂಜಯ್ ಅವರು, ಅವರನ್ನು ಫಾರ್ಮ್ ಬಂದರೆ ನಮ್ಮ ಬೆಂಗಳೂರು ಬುಲ್ಸು ಟಾಪ್ ಡಿಫೆನ್ಸ್ ಆಗುತ್ತೆ. ಅದೇ ರೀತಿಯಾಗಿ ಜಿತೇಂದ್ರ ಅವ್ರನ್ನ ಆಲ್ರೌಂಡಿಂಗ್ ಕ್ಯಾಟಗರಿಯಲ್ಲಿ ತೆಗೆದುಕೊಳ್ತಿದ್ರು ಅಂತಲೇ ಹೇಳ್ಬೋದಾಗಿದೆ. ಆಕಾಶ್ ಶಿಂದೆ ಅವರು ನನ್ನ ಪ್ರಕಾರ ಲೂಸ್ಲೆಸ್, ನನ್ನ ಪ್ರಕಾರ ಆಕಾಶ್ ಶಿಂದೆ ಅವ್ರಿಗಿಂತ ಹೆಚ್ಚಿನದಾಗಿ ಜಿತೇಂದ್ರ ಯಾದವ್ ಅವರೇ ಅಡ್ಡಿಲ್ಲ. ಆಕಾಶ್ ಶಿಂದೆ ಅವರು ಏನೂ ಕೂಡ ಸಿಕ್ಕಾಪಟ್ಟೆ ಬೋನಸ್ ಪಾಯಿಂಟ್ಸ್ ಪಾಯಿಂಟ್ಗಳಿಗೆ ಟ್ರೈ ಮಾಡ್ತಾರೆ, ಆದರೂ ಕೂಡ ಎಮ್ ಟಿ ರೇಟ್ಸ್ಗಳು ಹೆಚ್ಚು ಹೌದು. ಬಿ ಸಿ ರಮೇಶ್ ಅವರು ಹೇಳಿರೋದು ಹೌದು, ಎಮ್ ಟಿ ರೇಟ್ಸ್ಗಳನ್ನು ಹೆಚ್ಚಿನದಾಗಿ ಮಾಡ್ತಾ ಇರೋದು ಆಕಾಶ್ ಶಿಂದೆ ಅವರು. ಅವರಿಂದ ಏನು ಕೂಡ ಪರ್ಫಾರ್ಮೆನ್ಸ್ ಇಲ್ಲ. ನನ್ನ ಪ್ರಕಾರ ಅವ್ರ ಜಾಗದಲ್ಲಿ ಬೇರೆ ಪಂಕಜ್ ಅವರು ಬಂದರೂ ಬರ್ಬೋದು ಅಥವಾ ಮಂಜಿತ್ ಅವ್ರು ಬಂದರೂ ಬರಬಹುದು. ನೋಡಿ, ಏನಾದರೂ ಇವತ್ತು starting seven hundred percent changes ಆಗೋದಂತ ಹೌದು. ಮೂರನೇ ರೈಡರ್ಗಂತೂ ಹುಡ್ಕಾಡ್ತಿರೋದಂತೂ ಹೌದು, ಆಶೀಶ್ ಮಲ್ಲಿಕ್ ಅವ್ರು ಇಲ್ಲದೆ ಇರೋ ಕಾರಣ. ಆಕಾಶ್ ಶಿಂದೆ ಅವರು ಇದ್ದರೂ ಕೂಡ ಇಲ್ಲದೆ ಇದ್ದ ಥರವೇ ಅವರಿಂದ ಏನೂ ಕೂಡ ಎಕ್ಸ್ಪೆಕ್ಟೇಷನ್ ಇಟ್ಟದಷ್ಟು ಏನೂ ಕೂಡ ರೀಚ್ ಮಾಡ್ತಾ ಇಲ್ಲ ಆಕಾಶ್ ಶಿಂದೆ ಅವರು. ನೋಡು, ಇವತ್ತಿನ ಮ್ಯಾಚಲ್ಲಿ ಅಂತೂ ನನ್ನ ಪ್ರಕಾರ ಸ್ಟಾರ್ಟಿಂಗ್ ಸೆವೆನ್ ಚೇಂಜಸ್ ಆಗುತ್ತೆ. ಮತ್ತು ತಮಿಳ್ ತಲೈವಾಸ್ಗೂ ಕೂಡ ನಮ್ಮ ಬೆಂಗಳೂರು ಬುಲ್ಸು ಸಿಕ್ಕಾಪಟ್ಟೆ ಟಫ್ ಫೈಟ್ ಅಂತೂ ಕೊಟ್ಟೆ ಕೊಡ್ತಾರೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇರೋದು. ನೋಡುವ, ಇದಿಷ್ಟು ನಮ್ಮ ಬೆಂಗಳೂರು ಬುಲ್ಸ್ ವರ್ಸಸ್ ತಮಿಳ್ ತಲೈವಾಸ್ನ ಮ್ಯಾಚ್ ಡೇ ಪ್ರಿವ್ಯೂ ಆಗಿತ್ತು. ಸೆಕೆಂಡ್ ಮ್ಯಾಚ್ ಆಗ್ತಾ ಇದೆ. ನಿಮಗೆ ವಿಡಿಯೋ ಲೈಕ್ ಶೇರ್ ಕಾಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಪಿಕಿನ ಇನ್ಫಾರ್ಮೇಷನ್ಗೋಸ್ಕರ ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.